Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ತರಕಾರಿ ಮತ್ತು ಸೋಯಾಬೀನ್ ಸಾಂಬಾರು, ಗೊಜ್ಜು ಎಲ್ಲದಕ್ಕೂ ಆಗೋವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಸೋಯಾಬೀನ್ನ ಬಿಸಿನೀರಲ್ಲಿ ಹಾಕಿ ನೆನೆಸಿದ್ದೀನಿ ನೋಡಿ, ಇಷ್ಟು ದಪ್ಪ ಆಗಿದೆ ಬಿಸಿನೀರಿಗೆ ಹಾಕೊಂಡಿರೋದು. ಇದು ಕಡಲೆಬೇಳೆ, ಮಸಾಲೆ ರುಬ್ಬಕ್ಕೆ ಬಂದ್ಬಿಟ್ಟು ತೆಂಗಿನಕಾಯಿ, ಹುರ್ಗಡ್ಲೆ ಮತ್ತು ಚಕ್ಕೆ ಲವಂಗ, ಗಸಗಸೆ, ಕೊತ್ತಂಬರಿ ಸೊಪ್ಪು. ಇದು ಬಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಟೊಮೊಟೊ, ಇದಿಷ್ಟು ರುಬ್ಬಕ್ಕೆ ತಗೊಂಡಿದ್ದೀನಿ. ಇದು ಕಡಲೆಬೇಳೆ. ಇದು ಕಡಲೆಬೇಳೆ ಬದಲು ನೀವು ಬಟಾಣಿನ ನೆನೆಸ್ಬಿಟ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಬರೀ ತರಕಾರಿನೇ ಹಾಕಿ ಮಾಡ್ಬೋದು ನೀವು. ಕಡಲೆಬೇಳೆನೂ ಹಾಕ್ದೇನೆ ಬಟಾಣಿನೂ ಹಾಕ್ತೇನೆ ಹಾಗೆ ಮಾಡ್ಬೋದು. ನೋಡಿ, ತರಕಾರಿ ಎಲ್ಲ ತಗೊಂಡಿದ್ದೀನಿ. ಇದು ಹೂಕೋಸು, ಬೀನ್ಸು, ಗೆಡ್ಡೆಕೋಸು ತಗೊಂಡಿದ್ದೀನಿ. ನೀವು ಇನ್ನೂ ಬೇರೆ ಬೇರೆ ತರಕಾರಿ ಇದ್ರೆ ಹಾಕ್ಬೋದು. ನಾನು ಇರುವಷ್ಟು ತರಕಾರಿನ ತಗೊಂಡಿದ್ದೀನಿ. ಇವಾಗ ಯಾವ ರೀತಿ ಇದು ಮಾಡೋಣ ಅಂತ ನೋಡೋಣ ಅಂತ ಬನ್ನಿ. ಇಷ್ಟನ್ನು ತಗೊಂಡಿದ್ದೀನಿ. ಇವಾಗ ಇದೆಲ್ಲ ರುಬ್ಕೋಬೇಕು. ತೆಂಗಿನಕಾಯಿ, ಇದಕ್ಕೆ ಒಂದು ಧನಿಯಾ ಪುಡಿ ಹಾಕೋಬೇಕು ಫ್ರೆಂಡ್ಸ್. ಧನಿಯಾ ಹಾಕೋಬೇಕು. ಅದು ಪುಡಿ ತಗೊಳ್ಳೋದು ಮರ್ತ್ಕೊಂಡೆ. ಧನಿಯಾ ಪುಡಿ ಹಾಕೋಬೇಕು, ಚೆನ್ನಾಗಿರುತ್ತೆ ಧನಿಯಾ ಪುಡಿ ಹಾಕಿದ್ರೆ. ಮಸಾಲೆ ಸಾಂಬಾರಲ್ಲಿ ಧನಿಯಾ ಇಲ್ಲ ಅಂದ್ರೆ ಟೇಸ್ಟೇ ಇರಲ್ಲ. ಧನಿಯಾ ಹಾಕೋಬೇಕು. ಇದು ಟೊಮೊಟೊ, ಮೆಣಸಿನ್ಕಾಯಿ, ಆಗ್ಲೇ ಹೇಳಿದ್ನಲ್ಲ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ರುಬ್ಕೋಬೇಕು ನುಣ್ಣಗೆ. ರುಬ್ಕೊಂಡು ಇದೆಲ್ಲ ಒಗ್ಗರಣೆ ಮಾಡಿ ಮಾಡೋದಷ್ಟೇನೆ. ಇದ್ದೀನಿ ಸಾಕು. ಅಂಗಡಿ ಪುಡಿ ಆದ್ರೆ ಅಷ್ಟು ಚೆನ್ನಾಗಿರಲ್ಲ. ಇದು ಧನ್ಯನ ನಾನೇ ಚಕ್ಕೆ ಲವಂಗ ಎಲ್ಲ ಹಾಕಿ ಬಿಡ್ಸಿರೋದು. ಆದ್ರೂ ಸ್ವಲ್ಪ ಸ್ವಲ್ಪ ಚಕ್ಕೆ ಲವಂಗ ಹಾಕಿದ್ದೀನಿ. ಇದು ರುಬ್ಕೊಂಬರೋಣ ಇವಾಗ. ಆಯ್ತು ಫ್ರೆಂಡ್ಸ್, ಕುಕ್ಕರಲ್ಲಿ ಎಣ್ಣೆ ಇಟ್ಟು ಹಾಕಿದ್ದೀನಿ. ಒಂದು ಸಾಸಿವೆ ಹಾಕಿದೆ. ಸಾಸಿವೆ ಚಿಟಪಟ ಅಂತ ಇದ್ದಂಗೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಆದ್ಮೇಲೆ ಇದನ್ನ ಇದು ನೆನೆಸಿಟ್ಕೊಂಡಿದ್ವಲ್ಲ, ಚೆನ್ನಾಗಿ ಹಿಂಡ್ಬೇಕು. ಇದನ್ನ ಹಿಂಡದೆ ಇದ್ರೆ ಇದು ನೀರು ಬಿಟ್ಕೊಂಡು ಇದಾಗ್ಬಿಡುತ್ತೆ. ನೀರು ಹಾಕೊಂಡು ಈ ಥರ ಚೆನ್ನಾಗಿ ಹಿಂಡ್ಬಿಟ್ಟು ಹಾಕ್ಬೇಕು. ಒಂಥರ ಚಿಕನ್ ಸಾಂಬಾರ್ ಥರ ಆಗುತ್ತೆ ಇದು. ಚೆನ್ನಾಗಿ ನೀರು ಹಿಂಡ್ಬಿಟ್ಟು ಹಾಕಿ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಗಲೇ ಒಂಥರ ಟೇಸ್ಟ್ ಇದು. ಚಿಕನ್ ಥರ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಚೆನ್ನಾಗಿ ಇದು ಫ್ರೈ ಮಾಡ್ಕೋಬೇಕು ಎಣ್ಣೆಲೆ. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಷ್ಟು ತುಂಬ ಟೇಸ್ಟ್ ಕೊಡುತ್ತೆ. ಈಗ ತರಕಾರಿ ಎಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ತೊಳೆದು ನೀಟಾಗಿ ಇದು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಹಾಕೋತೀನಿ ಇದ್ರ ಜೊತೆಲೆ. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ತರಕಾರಿ ನೀವು ಯಾವ ತರಕಾರಿ ಬೇಕಾದರೂ ಹಾಕೋಬೋದು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ತರಕಾರಿ ಮತ್ತು ಸೋಯಾಬೀನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾವು ಈ ಕಡಲೆಬೇಳೆನ ನೆನೆಸ್ಬಿಟ್ಟಾದ್ರೂ ಹಾಕೋಬೋದು, ಹಾಗೆ ಹಾಕೋಬೋದು. ನೆನೆಸಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಬೇಗ ಬೇಯ್ಕೊಳ್ಳುತ್ತೆ. ನೆನೆಸಿಲ್ಲ ಅಂದರೆ ಸ್ವಲ್ಪ ಒಂದು 2-3 ಎಕ್ಸ್ಟ್ರಾ ಕೂಗಿಸ್ಬೇಕಾಗತ್ತೆ ಅಷ್ಟೇ. ಇಲ್ಲ ನೆನೆಸಿರೋ ಬಟಾಣಿ ಹಾಕೋಬೋದು, ಇಲ್ಲ ಎರಡೂ ಬೇಡ ಅಂದರೂ ಬರೀ ತರಕಾರಿನೇ ಮಸಾಲೆ ರುಬ್ಬಿಟ್ಟು ಹಾಕ್ಬಿಟ್ಟು ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ಇದರಲ್ಲಿ ಯಾವ್ದು ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಆ ಥರ ಇವಾಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ರೆಡಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕುಕ್ಕರ್ ಮುಚ್ಚಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ನೀರು ಬೇಕು, ಗಟ್ಟಿಯಾಗಬೇಕು ಅಂದರೆ ಗಟ್ಟಿಯಾಗಿ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ನೀವು ಎಷ್ಟು ಕ್ವಾಂಟಿಟಿಲಿ ಮಾಡಿರ್ತೀರ ಅದ್ರ ಮೇಲೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇಲ್ಲಾಂದರೆ ತೆಳ್ಳೆ ಆಗ್ಬಿಡುತ್ತೆ. ಇಲ್ಲ ಗಟ್ಟಿಯಾಗಬೇಕು ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ. ಆ ಥರ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 2-3 ವಿಸಿಲ್ ಕೂಗಿಸಿದ್ರೆ, ಇದು ಕಡಲೆಬೇಳೆ ಬೇಯಬೇಕಾಗಿರೋ ಒಂದು 2-3 ಕಡಲೆಬೇಳೆ ಹಾಕಿದ್ರೆ 2-3 ಎಕ್ಸ್ಟ್ರಾ ಕೂಗಿಸಿ, ಇಲ್ಲ ಬರೀ ತರಕಾರಿ ಆದರೆ ಒಂದು 2 ವಿಸಿಲ್ ಆದರೆ ಸಾಕು. ಇದು ಕಡಲೆಬೇಳೆ ಎಲ್ಲ ಬಟಾಣಿ ಹಾಕಿದ್ರೆ ಒಂದು 3 ವಿಸಿಲ್ 4 ವಿಸಿಲ್ ಕೂಗಿಸಿ, ಆವಾಗ ಸರಿ ಹೋಗುತ್ತೆ. ಈ ಥರ ಆದಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು 2 ವಿಸಿಲ್ ಕೂಗಿಸ್ಬಿಟ್ಟು 2-3 ವಿಸಿಲು ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಕೂಗಿಸ್ಬಿಟ್ಟು ಆಮೇಲೆ ತೆಗೆದ್ರೆ ನಮಗೆ ಸೋಯಾಬೀನ್ ತರಕಾರಿ ಗೊಜ್ಜು ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಬಂದಿದೆ ನೋಡಿ. Thank you for watching friends.